Welcome back to my YouTube channel KK village vlogs in Kannada. ಇವತ್ತು ನಾನು ನಿಮಗೆ ಎಲ್ಲರಿಗೂ ಮಂಗಳೂರು ಸ್ಪೆಷಲ್ ಆದಂತಹ ಮಟ್ಟುಗುಳ್ಳ ಸಾಂಬಾರನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಕ್ವಿಕ್ ಆಗಿ ತೋರಿಸ್ತೇನೆ, ನೋಡ್ಕೊಂಡು ಬರೋಣ ಬನ್ನಿ. ನೋಡ್ತಾ ಇರ್ಬೋದು, ನಾನು ಮಂಗಳೂರು ಮಟ್ಟುಗುಳ್ಳ ಇರಲಿಲ್ಲ, ಸೊ ಅದೇ ರೀತಿಯಾಗಿ ಇರ್ತಕ್ಕಂತಹ ಈ ರೀತಿಯಾಗಿರುವಂತಹ ಬದನೆಕಾಯನ್ನು ನಾನು ಈ ರೀತಿ ದೊಡ್ಡ ದೊಡ್ಡದಾಗಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇದರಲ್ಲಿ ಏನೇನನ್ನು ಹಾಕಿದ್ದೀನಿ ಅಂತ ಹೇಳಿದರೆ, ಮೊದಲಿಗೆ ನೀರು, ಹಾಗೆಯೇ ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಬೆಲ್ಲ, ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಅದನ್ನು ಬೇಯೋದಕ್ಕೆ ಮಾತ್ರ ಸ್ವಲ್ಪ ಉಪ್ಪು, ಹಾಗೆಯೇ ಫೈನಲ್ ಆಗಿ ಹುಣಸೆ ಹಣ್ಣಿನ ರಸ. ನೀವು ಒಂದು ಚಿಕ್ಕ ಗಾತ್ರದ ನಿಂಬೆ ಹಣ್ಣಿನಷ್ಟು ಹುಣಸೆ ಹಣ್ಣನ್ನು ತಗೊಂಡು ಅದರ ರಸವನ್ನು ಹಾಕ್ಬೋದು. ಇಲ್ಲ ಹುಣಸೆ ಹಣ್ಣಿಂದು ಜ್ಯೂಸ್ ಇದ್ದರೆ ಅದನ್ನು ಕೂಡ, ನೀವು ರೆಡಿ ಜ್ಯೂಸ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಇದಿಷ್ಟನ್ನು ನಾವು ಜೊತೆಗೆ 2ರಿಂದ 3 ಹಸಿರು ಮೆಣಸಿನ್ಕಾಯಿ, ನಿಮಗೆ ಖಾರಕ್ಕೆ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ ಹಸಿರು ಮೆಣಸಿನ್ಕಾಯಿಯನ್ನು ಕೂಡ ಇದಕ್ಕೆ ಹಾಕೊಬೋದು. ಇದಿಷ್ಟು ನೀಟಾಗಿ ಫಸ್ಟು ನಾವು ನೀರು ಮತ್ತು ಅರಿಶಿಣ ಹಾಗೆಯೇ ಹುಣಸೆ ಹಣ್ಣಿನ ರಸ, ಹಸಿರು ಮೆಣಸಿನಕಾಯಿ, ಉಪ್ಪು ಮತ್ತು ಬೆಲ್ಲವನ್ನು ಕುದಿಸಿ ಆದ ನಂತರ, ಅದು ಒಂದು ಕುದಿ ಬಂದ ನಂತರ ಇದಕ್ಕೆ ನಾವು ಏನು ಹೆಚ್ಕೊಂಡಿರ್ತೀವಿ ಬದನೆಕಾಯಿ ಅದನ್ನು ಹಾಕಬೇಕಾಗುತ್ತೆ. ಅದನ್ನು ಹಾಕಿ ನಾವು ಒಂದು ಕುದಿಯನ್ನು ಕುದಿಸ್ಬೇಕಾಗುತ್ತೆ. ಇದನ್ನು ಕುದಿಸಿ ಆದ ನಂತರ ನಾವು ಇದಕ್ಕೆ ಆಲ್ರೆಡಿ ಬೇಳೆಯನ್ನು, ಬರೀ ಬೇಳೆ, ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಯಾವುದೇ ರೀತಿಯ ಬೇರೆ ಮಸಾಲ ಪದಾರ್ಥಗಳ ಅವಶ್ಯಕತೆ ಇಲ್ಲ. ನೀವು ಮನೆಯಲ್ಲೇ ಮಾಡಿರುವಂತಹ ಸಾಂಬಾರು ಪುಡಿ, ಸಾಂಬಾರು ಪೌಡರ್ ಅಲ್ಲ, ಸಾಂಬಾರು ಪುಡಿ. ಸಾಂಬಾರು ಪುಡಿ ಅಂದರೆ ನಾವು ಸಾಂಬಾರು ಪುಡಿ ಮಾಡೋದಕ್ಕೆ ಏನೇನನ್ನು ಹಾಕಿರ್ತೀವಂತ ಹೇಳಿದರೆ, ಕೆಲವೊಂದಷ್ಟು ಕಾಳುಗಳು, ಹಾಗೆಯೇ ಸಾಂಬಾರು ಬೀಜ, ಇಷ್ಟನ್ನು ಹಾಕಿ ಸಾಂಬಾರು ಪುಡಿಯನ್ನು ಮಾಡಿಸಿರ್ತೀವಿ. ಕರಿಬೇವಿನ ಸೊಪ್ಪು ಇದೆಲ್ಲ ಅದನ್ನು ಹಾಕಬೇಕಾಗುತ್ತೆ ಇದಕ್ಕೆ. ಸೊ ಇವಾಗ ಇಷ್ಟು ಮಟ್ಟದಲ್ಲಿ ಇದೆ. ಇವಾಗ ಇದಕ್ಕೆ ನಾವು ರುಬ್ಬಿರ್ತಕ್ಕಂತಹ ಸಾಂಬಾರು ಪುಡಿ ಏನಿರುತ್ತೆ, ನಾವು ಸಾಂಬಾರು ಪುಡಿ ಇಲ್ಲ ಅಂತ ಹೇಳಿದಾಗ ಸಾಂಬಾರವನ್ನು ಹುರಿದು ಮೆಂತ್ಯ, ಉದ್ದಿನಬೇಳೆ, ಹಾಗೆಯೇ ಖಾರಕ್ಕೆ ಅಥವಾ ರುಚಿಗೆ ಬೇಕು ಅಂತ ಹೇಳಿದರೆ ಬ್ಯಾಡಗಿ ಮೆಣಸಿನಕಾಯಿ, ಇದನ್ನೆಲ್ಲ ಹುರಿದು ರುಬ್ಬಿ ಹಾಕಬೇಕಾಗುತ್ತೆ. ಡೈರೆಕ್ಟಾಗಿ ನೀವು ಇದಕ್ಕೆ ಖಾರದ ಪುಡಿ ಹಾಗೆಯೇ ನಾವು ಮನೇಲೇ ಮಾಡಿರುವಂತಹ ಸಾಂಬಾರು ಪುಡಿಯನ್ನು ಹಾಕ್ಬೋದು. ಅದ್ಯಾವುದು ಇಲ್ಲ ಅಂತ ಹೇಳಿದಾಗ ನೀವು ಇದಕ್ಕೆ ನಾವು ಏನು ಜೀರಿಗೆ, ಮೆಂತ್ಯ, ಉದ್ದಿನಬೇಳೆ, ಹಾಗೆಯೇ ಅದ್ರ ಜೊತೆಗೇನೆ ಮೆಣಸಿನ್ಕಾಯಿಯನ್ನು ಹುರಿದು ಪುಡಿ ಮಾಡಿ ಹಾಕಬೇಕಾಗುತ್ತೆ. ಸೊ ಸಾಂಬಾರು ಪುಡಿ ಇರೋರು ಅದನ್ನೇ ಹಾಕೊಳ್ಳಿ. ಸೊ ಇವಾಗ ನೆಕ್ಸ್ಟ್ ನಾವು ಇದಕ್ಕೆ ಸಾಂಬಾರು ಪುಡಿಯನ್ನು ಆ್ಯಡ್ ಮಾಡೋಣ. ಆದ ನಂತರ ಬೇಯಿಸಿರುವಂತಹ ಬೇಳೆಯನ್ನು ಹಾಕ್ಕೊಳ್ಳೋಣ. ತೊಗರಿ ಬೇಳೆ ಮಾತ್ರ ಬೇಯೋದಕ್ಕೆ ಹಾಕಬೇಕು. ಇದು ಯಾವುದೇ ರೀತಿಯ ಈರುಳ್ಳಿ ಬೆಳ್ಳುಳ್ಳಿ ಅವಶ್ಯಕತೆ ಇಲ್ಲ ಇದಕ್ಕೆ. ಟೊಮೆಟೊ ಕೂಡ ಅವಶ್ಯಕತೆ ಇಲ್ಲ. ಹುಣಸೆ ಹಣ್ಣಿನ ರಸ ಹಾಕೋದ್ರಿಂದ ಟೊಮೆಟೊ ಅವಶ್ಯಕತೆ ಇರುವುದಿಲ್ಲ. ಇವಾಗ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರುವಂಥ ಬೇಳೆನ ಹಾಕೋಣ. ಇವಾಗ ನೋಡಿ, ಇಲ್ಲಿ ನಾನು ಬೇಯಿಸಿಟ್ಕೊಂಡಿರುವಂಥ ಬೇಳೆಯನ್ನು ತಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಬೇಳೆಯನ್ನು ಹಾಕೋಣ. ಬೇಳೆ 4ರಿಂದ 5 ವಿಷಲ್ ಕೂಗಿಸ್ಕೊಳ್ಳಿ ಬೇಳೆ, ಯಾಕಂದರೆ ಬೇಳೆ ತುಂಬಾ ಸ್ಮ್ಯಾಶ್ ಆಗೋ ರೀತಿಯಲ್ಲಿ ಬೇಯಬೇಕಾಗುತ್ತೆ. ಸೊ ಬೇಳೆಯನ್ನು 4ರಿಂದ 5 ವಿಷಲನ್ನು ಕೂಗಿಸ್ಕೊಳ್ಳಿ. ಇವಾಗ ಇದಕ್ಕೆ ಹಾಕೋಣ ಬನ್ನಿ.
ನಾವು ಇವಾಗ ಇದಕ್ಕೆ ಡೈರೆಕ್ಟಾಗಿಯೇ ಸಾಂಬಾರು ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಬೇಕು ಸಾಂಬಾರು ಪುಡಿ. ಯಾಕಪ್ಪ ಅಂತ ಹೇಳಿದ್ರೆ ನಾವು ಬೇರೆ ಯಾವುದೇ ಕಾಯಿ ಆಗಲಿ ಬೇರೆ ರೀತಿ ಯಾವ ಮಸಾಲೆಯನ್ನು ಹಾಕ್ತಾನೆ ಇರೋದ್ರಿಂದ ಇದಕ್ಕೆ ಸಾಂಬಾರು ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕಾಗತ್ತೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜೊತೆಗೆ ಕರಿಬೇವಿನ ಸೊಪ್ಪನ್ನು ಇವಾಗ ಹಾಕೋಬೇಕಾಗುತ್ತೆ. ಸೊ ಕರಿಬೇವನ್ನು ಹಾಕಿ ಹಾಗೆಯೇ ಇದಕ್ಕೆ ಈ ಟೈಮಲ್ಲಿ ಸ್ವಲ್ಪ ಇಂಗನ್ನು ಹಾಕಬೇಕು. ಸೊ ಇವಾಗ ನಿಮಗೆ ಗಟ್ಟಿಯಾಗಿದೆ, ಅದು ತುಂಬ ಗಟ್ಟಿಯಾಗಿದೆ ಅಂತ ಅನ್ನಿಸಿದರೆ ಇದಕ್ಕೆ ನೀವು ನೀರು ಕೂಡ ಆ್ಯಡ್ ಮಾಡ್ಕೊಬಹುದು. ನಾನು ಸ್ವಲ್ಪ ಇಂಗನ್ನು ಹಾಕ್ತಾ ಇದ್ದೀನಿ ಇದಕ್ಕೆ. ಮೇನ್ಲಿ ಇಂಪಾರ್ಟೆಂಟ್ ಇದಕ್ಕೆ ಇಂಗನ್ನು ಹಾಕಬೇಕು. ಸೊ ಹಿಂಗೆಲ್ಲ ಹಾಕಿ ಸ್ವಲ್ಪ ಕುದಿಸ್ಬೇಕು. ಸೊ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಇವಾಗ ಇದಕ್ಕೆ ನಾವು ಸಾಸಿವೆ ಹಾಗೆಯೇ ಬ್ಯಾಡಗಿ ಮೆಣಸಿನ್ಕಾಯಿನ ಒಗ್ಗರಣೆಯನ್ನು ಹಾಕೊಳ್ಳೋಣ. ಹಾಗೆಯೇ ಇವಾಗ ಇದಕ್ಕೆ ನಾವು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಕೂಡ ಬಳಸ್ಬೋದು. ಕೊಬ್ಬರಿ ಎಣ್ಣೆ ಬಳಸ್ತಲೇ ಇದ್ದವರು, ಕೊಬ್ಬರಿ ಎಣ್ಣೆ ಇಷ್ಟಪಡದೇ ಇದ್ದವರು ಮಾಮೂಲಿ ನೀವು ಯಾವ ಅಡುಗೆ ಎಣ್ಣೆಯನ್ನು ಯೂಸ್ ಮಾಡ್ತೀರಾ ಅದನ್ನೇ ಹಾಕ್ಕೋಬೋದು. ಸೊ ನಾನಿಲ್ಲಿ ನಾವು ಅಡುಗೆಗೆ ಬಳಸುವಂತಹ ಎಣ್ಣೆಯನ್ನು ಹಾಕಿದ್ದೀನಿ. ಸೊ ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ ಹಾಗೆಯೇ ಬ್ಯಾಡಗಿ ಮೆಣಸಿನ್ಕಾಯಿನ ಒಗ್ಗರಣೆಯನ್ನು ನಾವು ಸಾಂಬಾರಿಗೆ ಹಾಕಿದರೆ ಸಾಂಬಾರು ರೆಡಿ ಟು ಈಟ್. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇಡ್ಲಿ ಜೊತೆಗೆ ಹಾಗೆಯೇ ಅನ್ನಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಎಣ್ಣೆ ಕಾದಿದೆ. ಇವಾಗ ನಾವು ಇದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕೋಣ. ಸಾಸಿವೆ ಚಿಟಪಟ ಅಂತ ಸಿಡಿಯುವಾಗ ನೀವು ಇದಕ್ಕೆ ಉದ್ದಿನಬೇಳೆ ಕೂಡ ಆ್ಯಡ್ ಮಾಡಬಹುದು. ನಾನು ಉದ್ದಿನಬೇಳೆ ಹಾಕ್ತಿಲ್ಲ. ಹಾಗೆಯೇ 3ರಿಂದ 4 ಬ್ಯಾಡಗಿ ಮೆಣಸಿನ್ಕಾಯಿಯನ್ನು ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ. ಒಗ್ಗರಣೆ ತುಂಬ ಫ್ರೈ ಆಗೋ ಹಾಗಿಲ್ಲ. ತುಂಬ ಫ್ರೈ ಆದರೆ ಟೇಸ್ಟು ಚೆನ್ನಾಗಾಗಲ್ಲ. ಸೊ ಇಷ್ಟಾದರೆ ಸಾಕು. ಇವಾಗ ನಾವು ಇದನ್ನು ಸಾಂಬಾರು ಒಳಗಡೆ ಹಾಕೋಣ.
ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಈ ಗುಮ್ಮಟುಗಳ ಸಾಂಬಾರನ್ನು ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗೆಯೇ ವಿಡಿಯೋನ ನೋಡ್ತಾ ಇರಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. Thank you so much ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಟಾಟಾ, ಬಾಯ್. KK village ವ್ಲಾಗ್ಸನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಾಚ್ ಮಾಡ್ತಾ ಇರಿ. Thank you.